ನವನಗರದ ಶ್ರೀ ಅಟಲ್ ಬಿಹಾರಿ ವಾಜಪೇಯಿ ಉದ್ಯಾನವನ ಉಳಿಸಿ ಬೆಳೆಸಿ ಮತ್ತು ಶ್ರೀಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಬೈರಿದಿವರ್ ಕೊಪ್ಪ ಇವರು ಔಷಧ ಸಸಿಗಳನ್ನು ಉಚಿತವಾಗಿ ಶ್ರೀ ಶಿವಾನಂದ ಮಠ, ಶಿವಾನಂದ್ ನಗರ, ನವನಗರೆಯಲ್ಲಿ ವಿತರಣೆ ಮಾಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಅಧ್ಯಕ್ಷತೆಯನ್ನು ಶ್ರೀಯಜ್ಜಪ್ಪ ಹೊರಕೇರಿ, ಮಾಜಿ ಸದಸ್ಯರು, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ, ಉದ್ಘಾಟಕರಾಗಿ ಶ್ರೀ ಪಿವಿ ಹಿರೇಮಠ, ಅಧ್ಯಕ್ಷರು, ನೇಚರ್ ಆಫ್ ಇಕೋ ವಿಲೇಜ್, ಹಳ್ಳಿಗೇರಿ, ಮುಖ್ಯ ಅತಿಥಿಗಳು ಶ್ರೀಮತಿ ಸುನೀತಾ ಮಾಳವಾದಕರ, ಪಾಲಿಕೆ ಸದಸ್ಯರು ಹಾಗೂ ಶ್ರೀ ಚಂದ್ರಶೇಖರ್ ಮನಗುಂಡಿ, ಪಾಲಿಕೆ ಸದಸ್ಯರು, ರಮೇಶ್ ನೋನ್ವಿ ನಾಯಕ ಆಯುಕ್ತರು, ಶ್ರೀ ಜಗನ್ಮೋಹನ್ ರಾವ್, ಅಧ್ಯಕ್ಷರು, ಶ್ರೀ ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ, ಡಾಕ್ಟರ್ ಧೀರಜ ವೀರನಗೌಡ, ಪ್ರಾಣಿಶಾಸ್ತ್ರ ವಿಭಾಗ, ಶ್ರೀಮತಿ ಶರ್ಮಿಳಾ ಹೊಸೂರ್, ಪ್ರಾಚಾರ್ಯರು, ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದ ಶಾಲೆಯ ಶಿಕ್ಷಕಿಯರು ಪ್ರಾರ್ಥನೆ ಮಾಡುವ ಮೂಲಕ ಕಾರ್ಯಕ್ರಮ ಪ್ರಾರಂಭವಾಯಿತು.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯ ಮಾಡಿ ಹರಸು ಎಂದು.
ಈ ಕಾರ್ಯಕ್ರಮ ಶ್ರೀ ಪಿವಿ ಹಿರೇಮಠ ಮತ್ತು ಗಣ್ಯರು ಸೇರಿ ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದ ಪಿವಿ ಹಿರೇಮಠ್, ನಮಗೆ ಕೋವಿಡ್ ಸಮಯದಲ್ಲಿ ಆಕ್ಸಿಜನ್ ಎಲ್ಲ ಆಸ್ಪತ್ರೆಯಲ್ಲಿ ಖರೀದಿಸುವಂತಹ ಪ್ರಸಂಗ ಒದಗಿತ್ತು. ಏಕೆಂದರೆ ಆಕ್ಸಿಜನ್ ಸರಿಯಾಗಿ ಸಿಗದೇ ಇರೋದಕ್ಕೆ ಕಾರಣ ನಮ್ಮಲ್ಲಿ ಇರುವಂತಹ ಗಿಡಮರಗಳ ಸಮಸ್ಯೆ. ಅದಕ್ಕಾಗಿ ಗಿಡಗಳನ್ನು ಕಡಿಯದೆ ರಕ್ಷಿಸಬೇಕು. ಇಲ್ಲವಾದರೆ ಮುಂದೊಂದು ದಿನ ನಾವು ಮನೆ ಮನೆಗೂ ಆಕ್ಸಿಜನ್ ಖರೀದಿಸುವಲ್ಲಿ ಸಮಸ್ಯೆ ಒದಗಿ ಬರುವುದು ದೂರಿಲ್ಲ ಎಂದು ವಿವರವಾಗಿ ತಿಳಿಸಿದರು.
ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡಿಬೇಕು.
ಇಲ್ಲೇ ಶಿವಾನಂದ ಮಠದಾಗ.
ಪರಿಸರ ದಿನಾಚರಣೆಯ ಅಂಗವಾಗಿ ಔಷಧಿ ಸಸ್ಯಗಳನ್ನು ಸಾರ್ವಜನಿಕರಿಗೆ ಕೊಡುವಂಥ ಕಾರ್ಯಕ್ರಮ ಹಾಗೂ
ನಮ್ಮ ಶಿವಾನಂದ ಮಠದಾಗ ರೀ. ಅಲ್ರಿ, ದಾಬಸ್ಪೇಟೆ ನವನಗರ ಶಿವಾನಂದ ಮಠ. ಹಾಂ.
ನಾವು ಪರಿಸರವನ್ನು ಯಾವ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು, ನಮ್ಮ ಭವಿಷ್ಯತ್ತನ್ನು ಯಾವ ರೀತಿ ನಾವು ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಉತ್ತಮ ಕಾರ್ಯಕ್ರಮವನ್ನು ಸಂಘಟಕರು ಸಂಘಟನೆ ಮಾಡಿದ್ದಾರೆ.
ಏ ಪೇಪರ್ನಾಗ ಬೇರೆ ಕೊಡ್ತಾರಲ್ಲ, ಅಲ್ಲಿ ಅವ್ರು ಅತಿಥಿ ವಿವೇಕಾನಂದ ಹೈಸ್ಕೂಲ್ ಜಗಮನ್ ಭವನ. ಬರ್ರಿ ಬರ್ರಿ.
ಈ ಸಂದರ್ಭದೊಳಗೆ ಕೆಲವೊಂದಿಷ್ಟು ಬೇಸಿಕ್ ಆದಂಥ ವಿಚಾರಗಳನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಮಾನವನ ಇರುವಿಗೆ ಮತ್ತು ಬೆಳವಣಿಗೆಗೆ ಅತ್ಯಗತ್ಯವಾಗಿ ಬೇಕಾಗಿರೋದು ಶುದ್ಧವಾದ ಗಾಳಿ, ಶುದ್ಧವಾದ ನೀರು ಮತ್ತು ಶುದ್ಧವಾದ ಮಣ್ಣು. ಈ ಶುದ್ಧವಾದ ಗಾಳಿ ವಿಷಯವನ್ನು ತೆಗೆದುಕೊಳ್ಳೋದಾದರೆ, ನಾನು ಈ ಕೊರೋನಾ ಟೈಮ್ನಲ್ಲಿ ನಾವೆಲ್ಲ 2 ವರ್ಷ ಮನೆಯೊಳಗಡೆನೆ ಇದ್ವಿ. ಭಾಳ ಆತಂಕಕಾರಿ ವಿಷಯ ಆಗಿತ್ತು. ನಾವೆಲ್ಲ ಹೊರಗಡೆ ಹೋದ್ರೆ ನಮ್ಗೆ ಎಲ್ಲಿ ವೈರಸ್ ಬರುತ್ತೋ, ನಮ್ಗೆ ಎಲ್ಲೇ ನಮ್ಮ ಜೀವನ ಇವತ್ತೇ ಕೊನೆಯಾಗುತ್ತೋ ಅಂತ ಬಹಳ ಭಯದಿಂದ ಬದುಕಿದ್ವಿ. ಸುಮಾರು 5-6 ಲಕ್ಷ ಜನ ಈ ಕೊರೋನಾ ವೈರಸ್ನಿಂದಾಗಿ ನಮ್ಮ ದೇಶದಲ್ಲಿ ಸತ್ರು ಅಂತ ಸರ್ಕಾರದ ವರದಿಗಳು ಹೇಳ್ತಾವೆ. ಒಳಗ ಅದು ಬಹಳ ದೊಡ್ಡ ಸಾವು ಅಂತ ಎಲ್ಲ ಪತ್ರಿಕೆಗಳಲ್ಲಿ ಮತ್ತು ನಮ್ಮ ಟಿವಿ ಮಾಧ್ಯಮಗಳಲ್ಲಿ ನೋಡಿದ್ವಿ ಮತ್ತು ಓದಿದ್ವಿ. ಒಂದು ವಿಷಯ ಬಹಳ ಆತಂಕಕಾರಿ, ಅದಕ್ಕಿಂತ ಆತಂಕಕಾರಿ ಅಂತಂದ್ರೆ, ಪ್ರತಿ ವರ್ಷ ನಮ್ಮ ದೇಶದೊಳಗೆ ಈ ವರ್ಷ ಕೂಡ 12 ಲಕ್ಷ ಜನ ಈ ವಾಯುವಿನಲ್ಲಿ ಆಮ್ಲಜನಕ ಇಲ್ಲದನೆ ಸಾಯ್ತಾ ಇದ್ದಾರೆ. ಈ ಪೊಲ್ಯೂಷನ್ ಇಂದ, ಏರ್ ಪೊಲ್ಯೂಷನ್ ಇಂದಾಗಿ ಸಾಯ್ತಾ ಇದ್ದಾರೆ. ಕೊರೋನಾ ಟೈಮ್ದೊಳಗೆ 2 ವರ್ಷದೊಳಗೆ 5 ಲಕ್ಷ ಜನ ಸತ್ರು ಅಂತ ಹೇಳಿದ್ರಿ ನೀವು. ಪ್ರತಿ ವರ್ಷ ಈ 12 ಲಕ್ಷ ಜನ ನಮ್ಮ ವಾಯುಮಂಡಲದೊಳಗೆ ಆಮ್ಲಜನಕ ಇಲ್ಲ, ಅದರಿಂದಾಗಿ ಬರುವಂತಹ ರೋಗ ರುಜಿನಗಳಿಗೆ ನಮ್ಮ ದೇಶದ ಜನ ಸಾಯ್ತಾ ಇದ್ದಾರೆ. ಇದ್ರ ಬಗ್ಗೆ ಕೊಂಚಿತ್ತೂ ನಾವು ಮಾತಾಡ್ತಾ ಇಲ್ಲ. ಆಮ್ಲಜನಕದ ಕೊರತೆ ಏಕಾಏಕಿ ಯಾಕೆ ಕೊರತೆ ಆಯಿತು, ಅದಕ್ಕೆಲ್ಲ ಏನು ಕಾರಣ, ನಾವು ಏನು ಹಿಡಿದಿರುವಂಥ ಅಭಿವೃದ್ಧಿ ಪಥದಲ್ಲಿ ಏನಾದರೂ ತಪ್ಪುಗಳಿವೆ, ಅವುಗಳನ್ನ ಹೆಂಗೆ ಸುಧಾರಿಸ್ಕೋಬೇಕು, ಇದರ ಬಗ್ಗೆ ಕೂಡ ಯಾವುದೇ ಚಿಂತನೆಗಳು ನಡೀತಾ ಇಲ್ಲ. ಯಾವುದೇ ಸರ್ಕಾರದ ಪಾಲಿಸಿಗಳು ಬರ್ತಾ ಇಲ್ಲ. ಮನುಷ್ಯನ ಸಾವು ಅಂದ್ರೆ ಅದು ಬಹಳ ನಿರ್ಲಕ್ಷ್ಯಕ್ಕೆ ಒಳಪಟ್ಟದ್ದು. ನನ್ನ ಸಾವು ಯಾವಾಗ ಬರ್ತದೆ ಅವಾಗ ಮಾತ್ರ ನಾವು ಭಾಳ ಸೀರಿಯಸ್ ತೊಗೊಳ್ತೇವೆ. ಅಲ್ಲಿವರೆಗೂ ಯಾರು ಸತ್ರು ನೋಡ್ಕೋತ ಹೋಗ್ಬಿಡ್ತೇವೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಸರ್ಕಾರಗಳು ದಿಟ್ಟನ ನಿರ್ಧಾರ ತೆಗೆದುಕೊಂಡು ಕಾಡುಗಳನ್ನು ಉಳಿಸಿಕೊಂಡು, ಕಾಡುಗಳನ್ನು ಬೆಳೆಸಿಕೊಂಡು, ನಮ್ಮೂರಲ್ಲಿ ಇರುವಂಥ ಪಾರ್ಕ್ಗಳಲ್ಲಿ ಕಾಡುಗಳನ್ನು ಬೆಳೆಸುವುದು, ಹೆಚ್ಚು ಆಕ್ಸಿಜನ್ ಕೊಡುವಂಥ ಗಿಡಮರಗಳನ್ನು ಬೆಳೆಸುವುದು ಕೆಲಸ ಮಾಡಬೇಕಿತ್ತು, ಅದನ್ನು ಮಾಡ್ತಾ ಇದೆ. ಅದರ ವಿರುದ್ಧವಾಗಿ ನಮ್ಮ ಕಳೆದ 10 ವರ್ಷಗಳಲ್ಲಿ ನಮ್ಮ ದೇಶದ ಅಭಿವೃದ್ಧಿಗಾಗಿ 2,33,000 ಹೆಕ್ಟೇರ್ ಅತ್ಯಂತ ಪವಿತ್ರವಾದ ಕಾಡನ್ನು ಕಡಿದು ಮೈನಿಂಗ್ ಮಾಡ್ತಾ ಇದ್ದಾರೆ. ಅದೇ ರೀತಿ ನಾವು ಸಾರ್ವಜನಿಕವಾಗಿ, ವೈಯಕ್ತಿಕವಾಗಿ ನಮ್ಮ ಫಾರ್ಮ್ನಲ್ಲಿ ನಮ್ಮ ಓಣಿ ಒಳಗೆ ಇಲಿ ಬರ್ತಾವಂತೇಳಿ ಗಿಡ ಕಡಿಸೋದು, ಎಲಿ ಬೀಳ್ತಾವಂತ ನಾವು ಗಿಡ ಕಡಿಸ್ತೀವಿ ನಮ್ಮ ಓಣಿಯಲ್ಲಿ. ಹಿಂಗೆ ಕಡಿಸಿದ ಕೂಡ ಗಿಡಗಳ ಸಂಖ್ಯೆ ಕಳೆದ 3 ವರ್ಷದೊಳಗೆ 53 ಲಕ್ಷ ಗಿಡಗಳು. ಒಂದು ಮರ ಸುಮಾರು 50 ವರ್ಷ ಬದುಕಿದ್ರೆ ಮಾನವ ಕುಲಕ್ಕೆ ಸುಮಾರು 32 ಲಕ್ಷದಷ್ಟು ಲಾಭವನ್ನು ಕೊಡ್ತದೆ. ಒಂದು ಮರ 5 ಲಕ್ಷದಷ್ಟು ಆಕ್ಸಿಜನ್ ಕೊಡ್ತದೆ. 6 ಲಕ್ಷದಷ್ಟು ಕಾರ್ಬನ್ ಡೈಆಕ್ಸೈಡನ್ನು ಹೀರಿಕೊಂಡು ನಮ್ಗೆ ಆಮ್ಲಜನಕವನ್ನು ಕೊಡ್ತದೆ. ಸುಮಾರು 8 ಲಕ್ಷದಷ್ಟು ಮಳೆಯನ್ನು ತಂದು ಕೊಡ್ತದೆ. ಅದು ಹಾದು ಹೋಗುವ ಮೋಡಗಳನ್ನು ಆಕರ್ಷಣೆ ಮಾಡಿಕೊಂಡು ಲಾಳಿಕೆಯಂತೆ ಕೆಲಸ ಮಾಡಿ ಬೇರೊಳಗೆ ತಮ್ಮ ನೀರನ್ನು ಉಣಿಸಿ ಸಣ್ಣ ಸಣ್ಣ ಜರಿಗಳು, ನದಿಗಳು, ಹಳ್ಳಗಳು ಹುಟ್ಟುವಂಗೆ ಮಾಡ್ತದೆ. ನಮ್ಮ ದೇಶದೊಳಗೆ 400 ನದಿಗಳು ಹುಟ್ಟಿದ್ದು ಈ ಕಾಡುಗಳಿಂದ.
ನಂತರ ಮಾತನಾಡಿದ ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶರ್ಮಿಳಾ ಹೊಸೂರ್ ಅವರು ಮಾತನಾಡಿ, ನಮ್ಮ ನಾಡಿನ ಇರುವಂತಹ ಅರಣ್ಯೆಯನ್ನು ರಕ್ಷಣೆ ಮಾಡಬೇಕು ಮತ್ತು ಮನೆಗೊಂದು ಸಸಿ ನೋಡಬೇಕು ಮತ್ತು ಸ್ವಾಮಿ ವಿವೇಕಾನಂದ ಆಂಗ್ಲ ಮಾಧ್ಯಮ ಶಾಲೆಯ ವತಿಯಿಂದ ಇಲ್ಲಿಯ ಎಲ್ಲ ಜನರಿಗೆ ಔಷಧಿ ಸಸಿಗಳನ್ನು ಉಚಿತವಾಗಿ ನೀಡುತ್ತಿದ್ದೇವೆ. ಈ ಸಸಿಗಳು ಶುಗರ್ ಲೆವೆಲ್ ಮತ್ತು ಕಿಡ್ನಿ ಸ್ಟೋನ್ ಕರಗುವಲ್ಲಿ ಉಪಯುಕ್ತವಾಗಿ ಅನುಕೂಲವಾಗುತ್ತಿದೆ ಎಂದು ತಿಳಿಸಿದರು.
ಮುದ್ದು ಪುಟಾಣಿಗಳಿಗೆ ಪ್ರೀತಿಯನ್ನು ಹಂಚುತ್ತಾ, ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಸಿ, ಈಗ ಸರ್ ಹೇಳಿದರು, ಸೊ ಪ್ರಾಬ್ಲಮ್ಸ್ ತುಂಬ ಇದೆ ಲೈಫಲ್ಲಿ. ಸೊ ಪ್ರಾಬ್ಲಮ್ಸ್ ಇದೆ ಅಂತ ಚಿಂತೆ ಮಾಡೋದೇನು ಬೇಕಾಗಿಲ್ಲ. So every problem have a solution ಅಲ್ವಾ? ಸೊ ಪ್ರತಿಯೊಂದು ಪ್ರಾಬ್ಲಮಿಗೂ ಸೊಲ್ಯೂಷನ್ ಅಂತ ದೇವರು ನಮಗೆ ಅಷ್ಟು ಇಷ್ಟೆಲ್ಲ ಪ್ರಾಣಿಗಳಲ್ಲಿ ನಾವು ಒಬ್ಬ ಪ್ರಾಣಿ ಹೌದು, ಮನುಷ್ಯ ಪ್ರಾಣಿ ಹೌದು, ಬಟ್ ನಮಗೆ ಒಂದು ಬುದ್ಧಿಶಕ್ತಿ ಅನ್ನೋದನ್ನ ಕೊಟ್ಟಿದ್ದಾರೆ. ಸೊ ಆ ಬುದ್ಧಿಶಕ್ತಿಯನ್ನ ಉಪಯೋಗಿಸ್ಕೊಂಡು ನಾವು ಜೀವನದಲ್ಲಿ ಯಾವ ರೀತಿ ಜಗತ್ತನ್ನ ನಾನು ಚೇಂಜ್ ಮಾಡೋಕ್ಕಾಗಲ್ಲ, it's highly impossible. ಜಗತ್ತನ್ನ ಚೇಂಜ್ ಮಾಡೋದು ಸಾಧ್ಯವೇ ಇಲ್ಲ. ಬಟ್ ನನ್ನನ್ನು ನಾನು ಚೇಂಜ್ ಮಾಡ್ಕೋಬೋದು. ಸೊ ಯಾವ ರೀತಿ ನಾನು ಚೇಂಜ್ ಮಾಡ್ಕೋಬೋದು? ಸೊ ನಾನು ಮೊನ್ನೆ ಒಂದು ನೋಡಿದೆ, ಅವರಿರೋದು corporation, don't feel anything bad, ಯಾರು ತಪ್ಪು ತಿಳ್ಕೊಬಾರ್ದು. ಸೊ ಕಾರ್ಪೊರೇಷನ್ ಅಲ್ಲಿ ಹಸ್ಬೆಂಡ್ ವರ್ಕ್ ಮಾಡ್ತಾರೆ ಒಳ್ಳೆ ಪೋಸ್ಟ್ ಅಲ್ಲಿ. ಸೊ ಆಯಮ್ಮ ಕಸದ ಬುಟ್ಟಿಯನ್ನ ಕಸದ ಸರಬರಾಜವ್ರು ಬಂದ್ರು ಕೂಡ ಅಲ್ಲಿ ಹಾಕೋದಿಲ್ಲ, ಬೇರೆದವ್ರ ಮನೆ ಮುಂದೆ ಹೋಗಿ ಬಾಜು ಹೋಗಿ ಹಾಕ್ತಾರೆ. ಸೊ ಇದು ನಾನು ಯಾರನ್ನೂ ಪರ್ಟಿಕ್ಯುಲರ್ ಹೇಳ್ತಾ ಇಲ್ಲ, ಬಟ್ ನನ್ನನ್ನ ನಾನು ಚೇಂಜ್ ಮಾಡ್ಕೋಬಹುದು. ಸೊ ಯಾಕೆ ಬೇರೆದವ್ರ ಮುಂದೆ ಮನೆಗಡೆ ಹೋಗಿ ಯಾಕೆ ಕಸ ಹಾಕ್ಬೇಕು? ಸೊ ಮೆನಿ ಅಡ್ವಾಂಟೇಜಸ್ ಇದೆ ಈಗ ಕೂಡ. ಸೊ ಏನು ನೀವು ನಾವು ಬೆಳೆಯುವಂಥ ಮನೆ ತರಕಾರಿ ಇರ್ಬೋದು, ಗಿಡದಲ್ಲಿ ಹಚ್ಚಿ ಗಿಡ ಹಚ್ಬಿಟ್ಟು ಗಿಡದಲ್ಲಿ ಹಾಕ್ಬೋದು. ಸೊ ಅದರಿಂದ ಗಿಡಕ್ಕೆ ಅಡ್ವಾಂಟೇಜ್ ಇದೆ. ಸೊ ನಾಲೆಜ್ ತಗೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ. ಸೊ ನಾಲೆಜ್ ತಗೋತಾ ಹೋಗ್ಬೋದು. ಸರ್ ಹೇಳಿದ್ರು ಗಿಡ ನೆಡಬೇಕು, ಗಿಡ ಅವರು ಪ್ರೊವೈಡ್ ಮಾಡ್ತಾರೆ. So yeah, we can take that advantages. ನಾವು ಅವರಿಂದ ಅಡ್ವಾಂಟೇಜಸ್ ತಗೊಂಡು ನಾವು ಗಿಡ ನೆಡಬಹುದು. ಗಿಡ ನೆಡೋದೊಂದೇ ಅಲ್ಲ, ಈಗ ಇದರ ಇವತ್ತಿನ ಕಾರ್ಯಕ್ರಮದ ಮೂಲ ಉದ್ದೇಶ ಪರಿಸರವನ್ನು ಉಳಿಸಿ ಅನ್ನೋದು, ಉಳಿಸಿ ಮತ್ತು ಬೆಳೆಸಿ. ಸೊ ಗಿಡ ನೆಟ್ಟು ಅದನ್ನ ಮಾಡೋದಕ್ಕಿಂತ ಇದ್ದಿದ್ದ ಗಿಡನೇ ನಾವು ಬಚಾವ್ ಮಾಡ್ಕೋಬೇಕಾಗಿದೆ ಈಗಿನ ಪರಿಸ್ಥಿತಿಯಲ್ಲಿ. ಸರ್ ಕೂಡ ಹೇಳಿದ್ರು, ನಮ್ಮ ಧಾರವಾಡದಲ್ಲಿ ಕವಿಗಳಿಗೆ ಹೆಸರಾಂತ ಊರಿದು. ಸೊ ಪ್ರತಿಯೊಬ್ಬ ಕವಿನೂ ನೋಡ್ರಿ, ಅವರ ತಮ್ಮ ಕವಿತೆಯಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ ನೇಚರ್ ಬಗ್ಗೆ ಬಹಳ ಕಾನ್ಸಂಟ್ರೇಟ್ ಮಾಡಿ ಹೇಳ್ತಾರೆ. ವೈ ನೇಚರ್ ಬಗ್ಗೆ ಅಂತಂದ್ರೆ ಎಲ್ಲ ನಮ್ಮ ಉಸಿರು ಕೂಡ ನೇಚರ್ ಜೊತೆ ಇದೆ. ಸೊ ಸ್ವಲ್ಪ ನಾ ಮುರುಘಾ ಮಠದ ಹತ್ರ, ನಾವು ಆಕ್ಚುಲಿ ನನ್ನ ತವ್ರ ಮನೆ. ಸೊ ಮುರುಘಾ ಮಠಕ್ಕೆ ನಾವು ಕಂಪಲ್ಸರಿ ಹೋಗುವ ಒಂದು ರೂಢಿ, ದಿನ ಸಂಜೆ ಯಾರು ಹೋಗ್ಬೇಕು, ಬೆಳಿಗ್ಗೆ ಯಾರು ಹೋಗ್ಬೇಕು, that's compulsory. ಅದೇನೋ ಒಂದು ರೂಲ್ ಅದು ನಮ್ಮ ಲೈಫಲ್ಲಿ. ಸೊ ಅಲ್ಲಿ ಹೋದಾಗ ಒಂದು ಫಸ್ಟ್ ಫ್ರಂಟ್ಗೆ ರೈಟ್ ಸೈಡ್ ಒಂದು ಆಲದ ಮರ ಇದೆ. ಅಲ್ಲಿ ಒಂದು 10 ನಿಮಿಷ ಕುಂತು ಬಂದ್ರೆ ಇಷ್ಟೊಂದು ಪೀಸ್ಫುಲ್ ಲೈಫ್ ಅನಿಸ್ತಿತ್ತು. ಓ, ನಂದೆಲ್ಲೂ ಇಲ್ಲ ಲೈಫ್, ನನ್ನ ಖುಷಿ ಎಲ್ಲ ಇದೇ ಆಲದ ಮರ ಕೆಳಗಡೆ ಇದೆ. Because we get the oxygen, as sir told. ಅಲ್ಲಿ ತುಂಬಾ ಆಕ್ಸಿಜನ್ ಸಿಗುತ್ತೆ ಆಲದ ಮರ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಸೊ ನೋಡ್ರಿ, ನೀವು ಗಿಡದ ಪಕ್ಕ ಹೋಗಿ ಗಾರ್ಡನ್ ಅಲ್ಲಿ ಕೂಡ್ರಿ, ಗಾರ್ಡನ್ ಅಲ್ಲಿ ಒಂದು ವಾಕ್ ಮಾಡ್ರಿ. ಈಗಿನ ಗಾರ್ಡನ್ ಸರ್ ಹೇಳಿದ್ರು, it's very true, gutter ನೀರನ್ನೇ ಅಲ್ಲಿ ಬಿಡ್ತಾ ಇರೋದು. We are not getting the sufficient oxygen there. ತುಂಬಾ ಕಲುಷಿತ ಆಗ್ತಾ ಇದೆ. ಸೊ ತುಂಬಾ ಕಲುಷಿತ ಯಾಕೆ ಆಗ್ತಾ ಇದೆ? ನಾವೇ ಮಾಡ್ತಾ ಇದೀವಿ, ಬೇರೆದವ್ರು ಯಾರು ಮಾಡ್ತಾ ಇಲ್ಲ, ನಾನೇ ಮಾಡ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಚೇಂಜ್ ಆಗ್ಬೇಕು. ನಾನು ಚೇಂಜ್ ಆಗೋದ್ರಿಂದ ಎಲ್ಲವೂ ಚೇಂಜ್ ಆಗುತ್ತೆ. ಸೊ ಇವತ್ತು ನಮ್ಮ ಶ್ರೀ ಸ್ವಾಮಿ ವಿವೇಕಾನಂದ ಶಾಲೆಯಿಂದ ಮೆಡಿಸಿನ್ ಪ್ಲಾಂಟ್ಸ್ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅನ್ಕೊಂಡಿವಿ. ನಮ್ಮ ಚೇರ್ಮನ್ ಜಗಮೋಹನ್ ಸರ್ ಯಾವಾಗಲೂ ಅವರದ್ದು ಥಿಂಕಿಂಗ್ ಒಂದು ಜಗತ್ತಿಗೆ ಒಂದು ಒಳ್ಳೇದೇ ಮಾಡೋದು ಅಂತ ನಾವು ಅನ್ಕೊಂಡ್ ಬರ್ತಾ ಇದ್ದೀವಿ. ಸ್ಕೂಲಲ್ಲಿ ಯಾವುದೇ ಪ್ರಾಫಿಟ್ ರಿಲೇಟೆಡ್ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ. And sir, as sir told, cultured ಲೈಫಿಗೆ ತುಂಬಾ ನಾವು ಇಂಪಾರ್ಟೆನ್ಸ್ ಕೊಡ್ತೇವೆ.
ಮೆಡಿಸಿನ್ ಪ್ಲಾಂಟ್ಸ್ ಇರೋದ್ರಿಂದ ಅದು ಕಿಡ್ನಿ ಸ್ಟೋನ್, ಶುಗರ್ ಇದ್ದವರಿಗೆ ಎಲ್ಲರಿಗೂ ಯೂಸ್ ಆಗುತ್ತೆ. ಸೊ ಅಂಥದನ್ನ ಸ್ಪ್ರೆಡ್ ಮಾಡಬೇಕು. ಈಗ ನೀವು ಅದನ್ನ ನಿಮಗೆ ಫ್ರೀಯಾಗಿ ಕೊಡ್ತಾರೆ, ನೀವು ಒಂದು ಐದು ಜನಕ್ಕೆ ಫ್ರೀಯಾಗಿ ಕೊಡಿ. ಹೇಗೆ? ನೀವೇ ಏನಿಲ್ಲ, ಜಸ್ಟ್ ಅದ್ರದ್ದು ಗ್ರೋತೇ ಆಗಿದೆ. ಒಂದು ಎಲೆ ಇದೆ ಅಲ್ಲ, ಒಂದು ಎಲೆಯಿಂದ 25 ಪ್ಲಾಂಟ್ಸ್ ರೀ ಗ್ರೋತ್ ಆಗುತ್ತೆ, ಅಂದ್ರೆ ಮತ್ತೆ ಹುಟ್ಟುತ್ತೆ. ಅಷ್ಟು ಬೇಗ ಫಾಸ್ಟ್ ಗ್ರೋತ್ ಇದೆ ಅದರದ್ದು. ಸೊ ನೀವು ಆ ಒಂದು ಹೆಲ್ಪ್ ಮಾಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ ನಮ್ಮ ಶಾಲೆ ವತಿಯಿಂದ.
ಇದೇ ಸಂದರ್ಭದಲ್ಲಿ ಪಾಲಿಕೆಯ ಸದಸ್ಯರಾದ ಚಂದ್ರಶೇಖರ್ ಮನಗುಂಡಿ ಮತ್ತು ಎಲ್ಲಾ ಬಂದಂತ ಗಣ್ಯರು ತಮ್ಮ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು.
ಒಂದು ಒಳ್ಳೆಯ ಕೆಲಸವನ್ನು ಹಮ್ಮಿಕೊಂಡಾರ. ಅವ್ರದ್ದು ಇನ್ನೂ ಅವ್ರು ಏನೇ ಪರಿಸರ ಬಗ್ಗೆ ನಾವು ಇವತ್ತು ಸಾಕಷ್ಟು ಸಹಕಾರವನ್ನು ಕೊಡ್ತೀವಿ. ಮಹಾನಗರ ಪಾಲಿಕೆಯಿಂದ ಇರ್ಬೋದು, ರಾಜ್ಯ ಸರ್ಕಾರದಿಂದ ಇರ್ಬೋದು, ಇವತ್ತು ನಾವು ಮಾಡಲಿಕ್ಕೆ ನಾವು ತಯಾರಿದ್ದೀವಿ. ಅದಕ್ಕೆ ಏನು ಒಂದು ಒಳ್ಳೆಯ ಕಾರ್ಯಕ್ರಮ. ನಾನು ಬಂದಾಗ ಈ ಗಿಡದಿಂದ ಏನು ಇದನ್ನ ಔಷಧ ಗಿಡ ಅಂದಾಗ ನಾ ಬಂದು ಕೇಳಿದೆ, ಈ ಗಿಡ ಎದಕ್ಕೆ ಉಪಯೋಗ ಐತೆ, ಔಷಧಕ್ಕೆ ಎದಕ್ಕೆ ಉಪಯೋಗ ಐತೆ ಅಂದಾಗ ಇಲ್ಲೊಬ್ಬರು ನನಗೆ ಹೇಳಿದ್ರು, ಈ ಎಲೆ ತಿನ್ನೋದ್ರಿಂದ ಏನವಾಗ ಕಿಡ್ನಿ ಒಳಗಿರುವಂಥ ಸ್ಟೋನ್ ಕರಗ್ತಾವ ಮತ್ತು ಶುಗರ್ ಕಂಟ್ರೋಲ್ ಬರ್ತೈತೆ ಅಂತ. ಭಾಳ ಒಳ್ಳೆಯ ಏನು ನಮ್ಮ ಜಗನ್ಮೋಹನ್ ಅವರವರು ಭಾಳ ನಮಗೆ ಭಾಳದಿಂದ ಪರಿಚಯ. ಹೀಗಾಗಿ ಅವರು ಭಾಳ ಒಂದು ಉದ್ದೇಶವನ್ನು ಇಟ್ಕೊಂಡು ಇಲ್ಲಿ ನಾಗರಿಕರಿಗೆ ಒಂದು ಔಷಧ ಸಸಿಯನ್ನು ಇವತ್ತು ಅವರೇ ಇವತ್ತು ಕೊಡಿಸಿ ಭಾಳ ಸಹಕಾರವನ್ನು ಮಾಡಿದರೆ ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ನಾವು ಏನು ನೀವೆಲ್ಲ ಇಲ್ಲಿ ಬಂದೀರಿ ಈ ಕಾರ್ಯಕ್ರಮಕ್ಕೆ, ಇವತ್ತು ಸಂಡೇ ಆದರೂ ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳ ಜೊತೆಗೆ ಸಮಯ ಕಳೆಯೋದನ್ನು ಬಿಟ್ಟುಕೊಟ್ಟು ಈ ಒಂದು ಪರಿಸರ ಬಗ್ಗೆ ಜಾಗೃತಿ ಮೂಡಿಸೋದಕ್ಕೆ ತಾವು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗ್ಬೇಕಾದ್ರೆ ನೀವೆಲ್ಲ ಕಾರಣೀಭೂತರು.
ಸರ್ ಹೇಳಿದಂಗೆ ನಾವು ಬಂದ 2 ವರ್ಷ, ನಾನು ಬಂದಾಗಿಂದ ಫಸ್ಟ್ ನಾನು ಆದ್ಯತೆ ಕೊಟ್ಟಿದ್ದು ನವನಗರ ಗಾರ್ಡನಿನ ಸಲುವಾಗಿ. ಅದ್ರ ಸಲುವಾಗಿ ನಾನು ಶಾಸಕರಿಗೆ ಎಲ್ಲ ನಮ್ದು ಇದನ್ನ ಗಾರ್ಡನಿನ ಬಗ್ಗೆ ಎಲ್ಲ ಹೇಳಿ ಅದನ್ನೆಲ್ಲ ಮೂವ್ ಮಾಡಿದ್ವಿ. ಅಷ್ಟರೊಳಗೆ ಇಲೆಕ್ಷನ್ ಬಂತು, ಅದು ಮುಂದೆ ಹೋತು. ಅದೇ ರೀತಿ ಹಂಗೆ 1.5 ಕೋಟಿ ಫಂಡ್ ಅದು ಅನ್ನೋದಕ್ಕೆ ಹಂಗೆ ಮುಂದುವರಿತಾನ ಅದು ರೀಕಾಲ್ ಆಗ್ತಾ ಇದೆ, ರೀಕಾಲ್ ಆಗ್ತಾ ಇದೆ. ಅದಕ್ಕೆ ನನಗೆ ಹೆಂಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನೊಮ್ಮೆ ಎಲ್ಲರೂ ನಾವು, ಆಮೇಲೆ ಹೊರಕೆರೆ ಕಾಕಾರ ಇರಲಿ, ಆಮೇಲೆ ಮನಗುಂಡಿ ಅಣ್ಣಾರ್ ಇರಲಿ, ಎಲ್ಲರೂ ಸೇರಿ ಮತ್ತೆ ಪಾಟೀಲ್ ಸರ್ ಆಗಲಿ, ಆಮೇಲೆ ಧೀರಜಣ್ಣ ಆಗಲಿ, ಎಲ್ಲರೂ ಸೇರಿ ಮತ್ತೊಮ್ಮೆ ನಾವು ಶಾಸಕರ ಹತ್ರ ಎಲ್ಲರೂ ಸೇರಿ ಇನ್ನೊಮ್ಮೆ ಹೋಗಿ ಏನಂತ ಕೇಳ್ಕೊಂಡು ಬರೋಣ. ಯಾಕಂದ್ರೆ ಈಗ ಮತ್ತೆ ಇಲೆಕ್ಷನ್ ಮುಗೀತು, ಇನ್ಮೇಲೆ ಏನಾದರೂ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೋ ಹೆಂಗ ಅಂತ ಕೇಳ್ಕೊಂಡು ಬರ್ಬೇಕು. ನಮ್ಮ ಪರಿಸರನ ನಾವು ಸಂರಕ್ಷಣೆ ಮಾಡ್ಕೊಂಡಷ್ಟು ಬೇರೆ ಯಾರು ಮಾಡ್ಕೊಳಕ್ಕಾಗೋದಿಲ್ಲ. ಆಮೇಲೆ ನಾವೆಲ್ಲರೂ ಸಂಘಟಿತರಾಗಬೇಕು ಮೇಲೆ ಮೊದ್ಲು. ಯಾಕಂದ್ರೆ ಎಲ್ಲೋ ಯಾವುದೋ ಒಂದು ಗೌರ್ಮೆಂಟ್ ಮಾಡ್ತೈತಿ, ಯಾರೋ ಒಬ್ರು ಮಾಡ್ತಾರೆ ಅಂದ್ರೆ ಅದು ನಮ್ಮಿಂದ ಆಗಿರುವಂಥದ್ದೇ ಹೊರತು ಬೇರೆ ಹೊರಗಿನಿಂದ ಅಲ್ಲ ಅದು. ಅಂದ್ರೆ ಗೌರ್ಮೆಂಟ್ ಆಗಲಿ, ಯಾವುದೇ ಸಂಘ ಸಂಸ್ಥೆಗಳಾಗ್ಲಿ, ಎಲ್ಲ ನಮ್ಮ ಮಾನವರಿಂದನೇ ಆಗಿರೋದಂದಾಗ ನಾವು ಎಲ್ಲರೂ ಸೇರಿ ಕೈ ಜೋಡಿಸ್ಬೇಕು. ನಮ್ಮ ಸುತ್ತಮುತ್ತಲ ಇರುವಂಥ ಪರಿಸರಕ್ಕೆ ನಾವು ಟೈಮ್ ಕೊಡ್ಬೇಕು ಒಂದು ತಾಸಾದ್ರು.
ಈಗಾಗಲೇ ಹೇಳಿದ್ರು, ಮೊನ್ನೆ ಒಂದು ಮಾಯಾವಿಕಿ ಫಾರೆಸ್ಟ್ ಅಂತ, ಅಗದಿ ತಿಕ್ಕ ಫಾರೆಸ್ಟ್ ಅದು. ಅದೊಂದು ಜಪಾನೀಸ್ ಕಾನ್ಸೆಪ್ಟು. ಗಿಡಗಳ್ದಾಗ ಹೆಂಗಿದೆ ಅಂದ್ರೆ ನಾವು ತಿಳಿತೇವೆ, ಒಂದು ಗಿಡ ಆದ್ಮ್ಯಾಗ ಇನ್ನೊಂದು ಗಿಡಕ್ಕೆ ಇಷ್ಟು ಡಿಸ್ಟೆನ್ಸ್ ಬೇಕು, ಅದೆಲ್ಲ ಮೊದಲಿನ ಕಾನ್ಸೆಪ್ಟು ರಾಂಗ್ ಅದು. ಅವು ಹೆಂಗೆ ಬೇಕಾದಂಗೆ ಬೆಳಿತಾವೆ, ನಾವು ಅವ್ನ ಹೆಂಗೆ ಬೇಕಂಗೆ ಬೆಳೆಸ್ಬೋದು. ಆ ಮಾಯಾವಿಕಿ ಅಂತ ಫಾರೆಸ್ಟ್ ಅಂತಂದು ಸ್ವಂತ ಖರ್ಚಿನಲ್ಲಿ ಮಾಡಿದರು. ಹೋದ ವರ್ಷ ಧಾರವಾಡದಲ್ಲಿ ಮಾಡಿದ್ರು, ಈ ಸಲ ಮಾಡಿದ್ರು ಒಂದು ಈ ಟೈಪ್. ಆಮೇಲೆ ಗಿಡಗಳು ಎಷ್ಟು ಬೇಕು ಕೊಡ್ತಾರೆ ಅವ್ರು, ಫ್ರೀ ಕೊಡ್ತಾರೆ. ಆದ್ರೆ ಅವ್ರದ್ದು ಒಂದು ಕಂಡೀಷನ್ ಅಂದ್ರೆ ನೀವು ಹಚ್ಚಿ ಬೆಳೆಸ್ಬೇಕು. ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಾವು ಸಿಗ್ತೈತೆ ಅನ್ಕೊಳ್ಳಿ ಹೋಗಿ ತರ್ತೇವೆ, ಬಟ್ ಅವಾಗಿನ ಹುರುಪು ಆಮೇಲೆ ಇರಂಗಿಲ್ಲ. ಆಮೇಲೆ ಹಚ್ತೇವೆ, ಹಚ್ಚಿದ ಮೇಲೆ ಅದನ್ನ ಬೆಳೆಸೋ ಹುರುಪು ಇರಂಗಿಲ್ಲ. ಒಂದು ಫೋಟೋ ಆಯ್ತಂದ್ರೆ ನಮ್ದು ಮುಗೀತು ಕೆಲಸ. ನಮ್ಮದಷ್ಟೇ ವಿಚಾರ ಮಾಡ್ತೇವೆ. ಯಾರಾದ್ರೂ ಒಬ್ರು ವಿಚಾರ ಮಾಡಿದ್ರೆ, ಈ ಭೂಮಿ ಫಸ್ಟ್ ಫಾರ್ಮ್ ಆದಾಗ ಯಾವುದೂ ಪ್ರಾಣಿ ಪಕ್ಷಿ ಏನೂ ಇದ್ದಿದ್ದಿಲ್ಲ. ಆಮೇಲೆ ಫಸ್ಟ್ ಈ ಪ್ರಾಣಿಗಳು ಬಂದು ಪಕ್ಷಿಗಳು ಬಂದು ಭೂಮಿ ಮೇಲೆ ಅಂದಾಗ ಪ್ರಾಣಿಗಳು ಬಂದಿಲ್ಲ, ಪಕ್ಷಿಗಳು ಬಂದು, ಇದು ಗಿಡಗಳು ಬಂದು ಫಸ್ಟ್. ಯಾಕಂದ್ರೆ ಗಿಡಗಳು ತಮ್ಮ ಆಹಾರ ತಾವೇ ಪ್ರೊಡ್ಯೂಸ್ ಮಾಡ್ಕೊಂತಾವು, ಪ್ರಾಣಿಗಳು ಗಿಡಗಳ ಮೇಲೆ ಡಿಪೆಂಡ್ ಆಗ್ತಾವೆ. ಅದಕ್ಕೆ ಫಸ್ಟ್ ಬಂದಿದ್ದು ಗಿಡಗಳು. ಅದಕ್ಕೆ ಭೂಮಿ ಮ್ಯಾಗ ನೀರು ಇದ್ದಿದ್ದು ಫಸ್ಟ್ ಅಧಿಕಾರ ಯಾರಿಗೆ? ಪ್ರಾಣಿಗಳಿಗೋ ಏನು ಗಿಡಗಳಿಗೆ? ನೋಡಿದಾಗ ಗಿಡಗಳಿಗೆ. ಅಂದ್ರೆ ಗಿಡಕ್ಕೆ ನೀರು ನಾವು ಯಾಕೆ ಕೊಡ್ಬೇಕು ಅಂದ್ರೆ ಅದ್ರದ್ದು ಹಕ್ಕು ಅದು. ಗಿಡದ ಹಕ್ಕು ನೀರಿಂದ, ಮೊದಲೇ ಹಕ್ಕು ಬರೋದು ನೀರಿಂದು ಗಿಡಗಳಿಗೆ. ಇದು ನಾವು ಯಾರು ವಿಚಾರ ಮಾಡಂಗಿಲ್ಲ. ನಾವ್ ಏನು ವಿಚಾರ ಮಾಡ್ತೀವಿ, ಅದರಿಂದ ನಮ್ಗೆ ಹಣ್ಣು ಸಿಗ್ತೈತಿ ಹಂಗೆ ವಿಚಾರ ಮಾಡ್ತೀವಿ. ಅಂದ್ರೆ ನಾವೆಷ್ಟು ಪೊಲ್ಯೂಟ್ ಆಗಿದ್ದೇವೆ, ನಮ್ಮ ವಿಚಾರ ನಾವು ಚೇಂಜ್ ಮಾಡ್ಕೋಬೇಕು. ಇದು ಈಗ ನಮ್ಮ ಹತ್ರ ಆಗಂಗಿಲ್ಲ, ನಾನು ಹಿಡ್ಕೊಂಡು ಹೇಳ್ತೇನೆ. ಈಗ ನಾವು ಅದನ್ನ ಚೇಂಜ್ ಮಾಡ್ಬೇಕೈತೆ, ಅದು ಹುಡುಗರ ಕಡೆ ಹತ್ರನೇ ಚೇಂಜ್ ಮಾಡ್ಬೇಕು. ಅದಕ್ಕೆ
ಬಂದಂತ ನವನಗರದ ಎಲ್ಲಾ ಜನತೆಗೆ ಔಷಧಿ ಸಸಿಯನ್ನ ನೀಡುವಲ್ಲಿ ಯಶಸ್ವಿಯಾದರು.